Hi friends, ಎಲ್ರಿಗೂ ನಮಸ್ಕಾರ. Welcome back welcome back to my channel Shridevi simple life. Friends, ಇವಾಗ ಬೆಳಿಗ್ಗೆನ ಲಾಗ್ ಮಾಡ್ಕೊಳಕತ್ತೀನಿ, ಮಾತಾಡ್ಕೊತಾನೆ ನೇರವಾಗಿ. ದಿನಾಲು ನಮ್ಮ ನವ್ಯ ಮಲಗ್ತಿದ್ಲಲ್ಲ, ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಿದ್ದೆ, ರೆಕಾರ್ಡ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು. ಈಗ ಆಕಿ ಇವತ್ತು ಯಾಕೋ ಏನೋ ಲಘುನ ಎದ್ಬಿಟ್ಟಾಳ ನೋಡ್ರಿ, ಹೌದಾ ಕಿರಿಸ್ತಾವ. ಈಗ ನಮ್ಮ ಮನೆಯವ್ರ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಸ್ವಚ್ಛ ಮಾಡಿಕೊಟ್ರೆ ಈಗ ನಾನು ಅಡುಗೆ ಮಾಡಬೇಕು. ನಾವೇ ಇಲ್ಲಿ ನಿಂತಾವಳ್ರಿ. ಹೌದಾ, ಮಾತಾಡೋಕೆ ಕುಂತು ಕೂಡ್ಲೇನೆ ಚೀರಾಕ್ ನಿಂತ್ಲ. ಈಗ ನಾನು ಏನು ಮಾಡ್ಬೇಕಂತ ನಾಷ್ಟ ವಿಚಾರ ಮಾಡಕತ್ತಿದ್ದು, ಪೂರಿ ಮಾಡ್ಬೇಕಂತ ಅಂದ್ಕೊಂಡೆ. ಭಾಳ ದಿನ ಆಗಿತ್ತು ಪೂರಿ ಮಾಡಬೇಕು. ಟೈಮ್ ಏಳುವರೆ ಆಯಿತು. ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದು ಒಂದು ಗ್ಲಾಸ್ ನೀರು ಕುಡಿದು ಒಂದು ಸ್ವಲ್ಪ ಕುತ್ಕೊಂಡು ಒಂದು ಐದು ಬಾದಾಮಿ ಕಾಳು ತಿಂದು ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ.
ಶೋ
ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಿರ್ತೈತಿ ಅಂತ ನೋಡೋಣ.
ಶೋ
ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಏನು
ಶೋ ಶೋ ಕೊಡ್ತಾಳೆ, ಶೋ ಕೊಡ್ತಾಳೆ, ಶೋ ಕೊಡ್ತಾಳೆ.
ಬಾ ಇಲ್ಲಿ ಬಾ. ಹಾಂ, ಯಾರು ನೋಡ್ರಿ?
ಹ್ಞೂ.
ಹಾಂ ನೋಡ್ರಿ, ಇಲ್ಲಿ ಇಲ್ಲಿ ನೋಡಿ ಈ ಕಡೆ. ಅವರೇ ಏನಿತ್ತವ ಕೆಲಸ ನಿಂದು ಇಷ್ಟು ಲಘು ಎದ್ದಿಯಲ್ಲಿ ಇವತ್ತು? ಏನು ಕೆಲಸ ಇತ್ತು? ಹಾಂ, ಕೆಲಸ ಏನಿತ್ತು?
ಮೊಸರು ಮೊಸರು ತಿಕ್ಕಿ ಕಸ ಗುಡಿಸಿ ನೆಲ ಮಾಪ್ ಹಾಕಿ.
ಹಾಂ, ಒಂಟುಂಟ್ಲೆ ಎದ್ಬಿಟ್ಟಾಳ ಇವತ್ತು. ಓ ಏನು ನಡಿ, ಅಡುಗೆ ಮಾಡಿ ನಡಿ. ನಾಷ್ಟ ಮಾಡ್ತೀಯಾ? ಹಾಂ, ನಾಷ್ಟ ಮಾಡ್ತೀಯಾ? ನಾಷ್ಟ ರೆಡಿ ಮಾಡ್ತೀಯಾ ನೀನು? ಹಾಂ, ಇಲ್ಲಿ ನೋಡು, ಇಲ್ಲಿ ನಾಷ್ಟ ರೆಡಿ ಮಾಡ್ತೀಯಾ? ಮಾಡ್ತೀಯಾ? ಅಯ್ಯ ಅಯ್ಯ, ನಾಚ್ಕೊಂತಾಳ ಕ್ಯಾಮ್ರಾದಾಗ ನೋಡ್ಕೊಳಕ. ನೋಡ್ಕೊ ಅಲ್ಲಿ, ಅಲ್ಲಿ ನೋಡು ನೋಡು, ನಾಚಿಗೆ ಬರುತ್ತಾನ ಕ್ಯಾಮ್ರಾದಾಗ ನೋಡಕ.
ಬಾಯಿಲೆ
ಹಾಂ ಬಾ.
ಕೊಡೆ.
I I I I ಬಾ, ಅಡುಗೆ ಮಾಡಮ್ ಬಾ. ಓಪ ಓ ಏಯ್ ಬಾ. ಓ ಓವ ಹಾಂ ಓ ಏನು ಏನು? ಹ್ಞೂ, ಲಘು ಎದ್ರೆ ಹಿಂಗ ನೋಡ್ರಿ, ಆವಾಜ್ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾವ. ಅಷ್ಟನ ಏನು ಮಾಡ್ಬೇಕನ್ನೋದು ಚಿಂತೆ ಬೆಳಗ್ಗೆ ಎದ್ದ ತಕ್ಷಣ. ರಾತ್ರಿ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕಂತಾರ, ಬಟ್ ಆಗೋದಿಲ್ಲ ಅದು ಪ್ಲ್ಯಾನ್ ಮಾಡೋಕೆ ರಾತ್ರಿ. ಪುರಿ ಮಾಡ್ಲಾ? ಏನಾರ ಮಾಡು ಅಷ್ಟೇ, ಕೇಳಿದ್ರೆ ಏನಾರ ಮಾಡು, ತಿನ್ನೋದಂದ ಗೊತ್ತು ಮಾಡಿಕೊಟ್ಟಿದ್ದು. ಇಂಥದ್ದು ಮಾಡು ಇಂಥದ್ದು ಬಿಡು ಅಂತ ಹೇಳಂಗಿಲ್ಲ, ಹೌದಿಲ್ಲ? ಬಾ ಬಾ ಬಾ. ಹ್ಞೂ, ಎಲ್ಲಿ ಬಂದಿದೆ? ಎಲ್ಲಿ ಬಂದೆ? ಅಡುಗೆ ಮನೆಗೆ ಬಂದಿದೆ.
ಆ ಏನು ಬೇಕು? ಹೊಟ್ಟೆ ಹಸ್ತತೇನ? ಹೊಟ್ಟೆ ಹಸುವಾಗೈತೆ? ಹಾಂ, ಮಾಡ್ತೀನಿ ರೀ, ಈಗ ಮಾಡ್ತೀನಿ. ಪಲಾವ್ ಮಾಡಿಬಿಡ್ಲ? ಟೊಮೆಟೊ ಬಾತ್ ಲಗುನ ಆಕೈತಿ. ಪೂರಿ ಮತ್ತು ಸಂಡೇ ಸ್ಯಾಟರ್ಡೆ ಮಾಡ್ತೀನಿ. ಪೂರಿ ಮಾಡಬೇಕು, ಮತ್ತು ಅದಕ್ಕೆ ಸಾಗು ಮಾಡಬೇಕು. ಬೇಡ, ಸಂಡೇ ಅಥವಾ ಸ್ಯಾಟರ್ಡೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಬರ್ರಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬಾಯ್ ಬಾಯ್ ಬಡ್ಕೊತಾಳ್ರಿ ಆಕಿನ್ನೂ ಮಕ್ಕೊಂಡಾಳ ನಮಿತ. ನೋಡಿರಿ, ಈಗ ನಾನು ತರಕಾರಿ ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ ಅವನ್ನೆಲ್ಲ ತೊಗೊಂಬಂದು ಹೊರಗೆ ಇಟ್ಕೊಳಕತ್ತೀನಿ. ನನಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಳಕತ್ತೀನಿ. ಈಗ ಟೊಮೆಟೊ ಬಾತ್ ಮಾಡಬೇಕು ಅಂತ ಹೇಳಿಬಿಟ್ಟು ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅವನ್ನೆಲ್ಲ ನೀರೊಳಗೆ ಹಾಕಿಡಾಕತ್ತೀನಿ. ಯಾಕಂದ್ರೆ ಫ್ರಿಜ್ಜಲ್ಲಿ ಕೋಲ್ಡ್ ಇರುತ್ತೆ, ಒಂದು ಸ್ವಲ್ಪ ನೀರಿಗೆ ಹಾಕಿದ್ರೆ ಸ್ವಲ್ಪ ನಾರ್ಮಲ್ ಆಕ್ಕೈತಿ ಅಂತ ಹೇಳ್ಬಿಟ್ಟು, ಆಮೇಲೆ ತೊಳೆಯೋಕ್ಕೂ ಆಗುತ್ತಲ್ಲ ಅಂಥೇಳಿ ನಾನು ನೀರಲ್ಲಿ ಹಾಕಿಡಾಕತ್ತೀನಿ ಒಂದು ಪುಟ್ಟಿ ತೊಗೊಂಡು. ಈಗ ಅವನ್ನೆಲ್ಲ ಹೆಚ್ಕೊಂಡು ಟೊಮೆಟೊ ಬಾತ್ ಮಾಡಬೇಕು. ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು ನನಗೆ. ಈ ವಿಡಿಯೋ ನೋಡ್ಕೊತನ ನಾನು ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂತ ಅಂತಂದರೆ ನನಗೂ ಒಂದು ಕಂಟೆಂಟ್ ಆಗುತ್ತಲ್ಲ, ಒಂದೊಂದು ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಕ್ವಶನ್ಗಳಿಗೆ ಆನ್ಸರ್ ಮಾಡ್ತಾ ಹೋದ್ರೆ ಒಂದು ದಿನದ ಒಂದು ವಿಡಿಯೋ ಆಕೈತಿ ಅಂತ ಹೇಳಿಬಿಟ್ಟು ನಾನು ಕಂಟೆಂಟ್ಗೋಸ್ಕರ ಒಂದೊಂದು ಕ್ವಶನನ್ನು ತೊಗೊಳಕತ್ತೀನಿ. ಏನಪ್ಪ ಅಂತಂದ್ರೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಊರು ಯಾವುದು, ನಿಮ್ಮ ತವ್ರ ಮನೆ ಯಾವುದು, ಆಮೇಲೆ ನಿಮ್ಮ ಗಂಡನ ಮನೆ ಯಾವುದು ಅಂತಂದು ಕೇಳಿದರು. ಹಾಗಾಗಿ ಆ ಕ್ವಶನ್ಗೆ ಈ ಈ ಇದರಲ್ಲಿ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ನಮ್ಮ ಊರು ಬಂದು, ನಮ್ಮ ತವ್ರ ಮನೆ ಬಂದು ಕದಾಂಪುರ ಅಂಥೇಳಿ, ನಮ್ಮ ಮನೆಯವರು ಊರು ಬಂದು ಗಂಡನ ಮನೆ ಗದಗ. ಗದಗ ಮತ್ತು ನಮ್ಮೂರಿಗೆ ತುಂಬ ದೂರ ಏನಿಲ್ಲ, ಒಂದು ಹನ್ನೆರಡು ಕಿಲೋಮೀಟ್ರ್ ಅಷ್ಟರೊಳಗೆ ಆಗುತ್ತೆ. ಮತ್ತು ಇನ್ನೊಬ್ಬರು ಇವತ್ತು ಬೆಳಿಗ್ಗೆ ವಿಡಿಯೋ ಹಾಕಿದ್ದು ನೋಡಿರಿ, ಆ ವಿಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮದು ಚಾಪಿಂಗ್ ಬೋರ್ಡ್ ಐತಲ್ಲ ಅದಕ್ಕೆ ನೀವು ಎಷ್ಟು ರೊಕ್ಕ ಕೊಟ್ರಿ ಅಂತಂದು ಕೇಳಿದರು. ಆಮೇಲೆ ಅದ್ರದ್ದು ಲಿಂಕ್ ಕೇಳ್ದಂಗೆ ಆಯಿತು. ನೋಡಿರಿ, ಇದಕ್ಕೆ ನಾನು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ತೀರ ದೊಡ್ಡದೂ ಇಲ್ಲ, ತೀರ ಚಿಕ್ಕದೂ ಇಲ್ಲ, ಮೀಡಿಯಮ್ ಸೈಜ್ ಐತಿ. ನಮ್ಮ ತಂಗಿ ಹೇಳಿದ್ಲು, ಇನ್ನೊಂದು ಸ್ವಲ್ಪ ದೊಡ್ಡ ತೊಗೋಬೇಕಾಗಿತ್ತು ನೀನು, ಹಿಟ್ಟು ನಾದಕ್ಕೂ ಬರ್ತಿತ್ತು ಅದು ಅಂತಂದ್ಲು. ನನಗೇನು ಹಿಟ್ಟು ನಾದಕ್ಕೆ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಸಾಕಷ್ಟು ಅದಾವೆ ಮನೆಯಲ್ಲಿ ಪಾತ್ರೆ ಹಿಟ್ಟು ನಾದಕ್ಕೆ. ಹಾಗಾಗಿ ಇದ್ರ ಮೇಲೆ ಹಿಟ್ಟು ನಾದೋ ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಮೀಡಿಯಮ್ ಸೈಜ್ ತೊಗೊಂಡೆ. ಇವಾಗ ನೋಡಿರಿ, ಮೀಶೋ ಆ್ಯಪೆಲ್ಲ ಆಯಿತು, ಯಾವುದೇ ಅಮೆಜಾನ್, ಫ್ಲಿಪ್ಕಾರ್ಟು ಯಾವುದೇ ಆ್ಯಪಲ್ಲಿ ನೋಡಿರಿ, ನಾವು ದುಡ್ಡು ಎಷ್ಟು ಕೊಡ್ತೀವಿ ಅಷ್ಟು ಕ್ವಾಲಿಟಿ ವಸ್ತುಗಳು ಬರ್ತಾವೆ. ದುಡ್ಡು ಕಡಿಮೆ ಕೊಟ್ರೆ ಕಡಿಮೆ ಸೈಜು ಮತ್ತು ಕಡಿಮೆ ಕ್ವಾಲಿಟಿ ಇರುವಂಥ ವಸ್ತುಗಳು ಬರ್ತಾವೆ ಪ್ರಾಡಕ್ಟು. ಈಗ ನಾವು ದುಡ್ಡು ಜಾಸ್ತಿ ಕೊಟ್ಟು ನಾವು ಬೈ ಮಾಡಿದರೆ ಏನಾಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಮತ್ತು ಇದೂ ಸೈಜು ಅದ್ರದ್ದು ಇದು ಕ್ವಾಲಿಟಿ ಎಲ್ಲ ಚೆನ್ನಾಗಿರ್ತೈತಿ. ಹಾಗಾಗಿ ನಾನು ತೊಗೊಳಕ್ಕಾಯಿಲ್ಲ ಒಂದು ಸ್ವಲ್ಪ ಚೆನ್ನಾಗಿರೋದ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಅದಕ್ಕೆ ನಾನು ತೊಗೊಂಡಿರುವಂಥ ಚಾಪಿಂಗ್ ಬೋರ್ಡು ಇದು ರೇಟು. ಈಗ ನೋಡಿರಿ, ಪಲಾವ್ ಮಾಡಿದ್ದೆ, ಇದು ಟೊಮೆಟೊ ಬಾತ್ ಮಾಡಿದ್ದೆ, ಅದ್ರ ಜೊತೆ ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಅಂಕರ್ ಮೊಸರು ಬಜ್ಜಿ ತಿನ್ನಲ್ಲ, ಸೌತೆಕಾಯಿನೂ ಕೂಡ ಇಟ್ಕೊಂಡಿದ್ದೆ. ಈಗ ನೋಡ್ಬೋದು, ನವ್ಯ ಬೇಗ ಎದ್ದಿದ್ಲಲ್ಲ, ಹಾಗಾಗಿ ಆಕಿಗೆ ತಿನ್ನಿಸಿದ್ರಾಯ್ತು, ನಾನು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಬಿಸಿ ಬಿಸಿನ ಮಾಡಿರ್ತೀನಿ ನೋಡಿರಿ, ತಿಂದ್ಬಿಡ್ತೀನಿ ಈಗ. ಮುಂಚೆ ಹಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಎಲ್ಲ ಕ್ಲೀನ್ ಮಾಡಿ ತಿನ್ನಂಗಿಲ್ಲ, ಯಾಕಂದ್ರೆ ಲೇಟ್ ಆಗಿಬಿಡುತ್ತೆ, ಒಂದು ಹನ್ನೊಂದುವರೆ ಆದ್ರೂ ಆಗುತ್ತೆ ಬ ಲೇಟ್ ಅಂದ್ರೆ. ಹಾಗಾಗಿ ಫಸ್ಟ್ ತಿಂದುಬಿಟ್ಟು ಆಮೇಲೆ ಮನೆ ಕೆಲಸ ಮಾಡ್ಕೊಂಡ್ರಾಯ್ತು ಅಂಥೇಳಿ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟೆ, ನಾನು ಕೂಡ ತಿನ್ನಾಕತ್ತೀನಿ. ತುಂಬ ಜನ ತುಂಬ ಕ್ವಶನ್ ಕೇಳಿದ್ದೀರಿ, ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಹೋಗ್ತೀನಿ ನಾನು. ಅಲ್ಲಿವರೆಗೂ ನೀವೆಲ್ಲರೂ ವೇಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಕ್ವಶನ್ ಕೇಳಿದವರು ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ಪದೇ ಪದೇ ಕೇಳ್ತೀವಿ, ಇವರೇನು ನಮ್ಗೆ ಆನ್ಸರ ಮಾಡೋದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾರೆ ಕೆಲವೊಬ್ಬರು, ಹಾಗಾಗಿ ಹೇಳಿದೆ. ನೋಡಿರಿ, ನಾವು ನಾಷ್ಟ ಮಾಡಿ ಈಗ ನಮ್ಮಕ್ಕಗ ಸ್ನಾನ ಮಾಡಿಸಿದೆ. ಕಿರ್ಚಾಡ್ತಾವಡ್ರಿ ಹಂಗೆ, ಗಟ್ಟಿ ಬಿಡ್ ನೀವು ಅಂತಾರ ನಮ್ಮ ನವಕ್ಕ ಚೀರಾದ್ಕ. ಹ್ಞೂ ಸ್ನಾನ ಮಾಡಿಸಿ ಕರ್ಕೊಂಬಂದೆ ಈಗ ಹೊರಗೆ. ನಾಷ್ಟ ಮಾಡಿದ ಗುಟ್ಲೆನ ಸ್ನಾನ ಮಾಡಿಸಿದೆ. ಏಯ್ ಗುಂಡು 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 ಕಲ್ಲು, ಹಾಂ ತಲೆ ಸ್ನಾನ ಮಾಡಿಸಿದೆ ಇವತ್ತು. ತಲೆ ಸ್ಮೆಲ್ ಬರಾಕತ್ತಿತ್ತು, ಯಾಕಂದ್ರೆ ಬೆವ್ರು ನೋಡ್ರಿ, ಬೆವ್ರಿಗೆ ಆಮೇಲೆ ಜಲ್ಲು ಕುಲ್ಲ ಕಟ್ ಮಾಡಿಸ್ಬೇಕು. ಇನ್ನೂ ಅಷ್ಟು ಉದ್ದ ಬಂದಿಲ್ಲ, ಆದ್ರೆ ಇಲ್ಲಿ ಹನಿಗೆ ಭಾಳ ಬರ್ತಾವೆ. ಆಯ್ತು, ಚಂದ ಕುಂದ್ರ. ಹ್ಞೂ ಚಂದ ಹ್ಞೂ ಚಂದ ಕುಂದ್ರ. ಹ್ಞೂ ಹ್ಞೂ ಇದು ನೋಡ್ರಿ, ನಾನು ಬಾದಾಮ್ ಆಯಿಲ್ದು ಇದು ಬಾಕ್ಸ್, ಸುಮ್ಮನೆ ಇದು ಬ ಬಾದಾಮ್ ಆಯಿಲ್ದು ಬಾಕ್ಸ್, ಬಟ್ ಇದ್ರೊಳಗೆ ನಾನು ಹಾಕಿರೋದು ಫೇಸ್ ಆಯಿಲ್. ಇದು ಬರುತ್ತಲ್ರಿ ಖುಷ್ಬು ಆಯಿಲ್ ಅಂತ ಎಲ್ಲ ಫೇಮಸ್ ಆಗಿಬಿಟ್ಟಿತ್ತು, ಫುಲ್ ಯೂಟ್ಯೂಬ್ ಒಳಗೆ ವೈರಲ್ ಆಗಿತ್ತು. ಅದನ್ನ ನಾನು ಮನ್ಯಾಗ ಮಾಡಿಟ್ಟಿನಿ. ಇಷ್ಟು ಇದ್ರೊಳಗೆ ಐತಿ, ಇನ್ನೊಂದು ಸ್ವಲ್ಪ ಅಲ್ಲಿ ಐತಿ, ಲ್ಯಾಕ್ಮಿ ಬಾಕ್ಸ್ ಖಾಲಿ ಆಗಿತ್ತು, ಅದ್ರೊಳಗೆ ಒಂದು ಸ್ವಲ್ಪ ಐತಿ. ನೆನಪಾದಾಗ ಅಷ್ಟೇ ಹಚ್ಕೊಳೋದು, ವಾಶ್ ಮಾಡ್ತೀನಿ ಮುಖ. ನೆನಪಾಗಲಿಲ್ಲ ಅಂದ್ರೆ ಹಂಗೆ ನೋಡ್ರಿ, ಇಷ್ಟಕೊಂಡ ಇನ್ನು ಹಂಗೈತಿ. ನಮ್ಮ ನಮಿತಾಗ ಹಚ್ಕೊಂಡು ಮಾಡ್ಕೊ ಮುಖ ತೊಳ್ಕೊ ಅಂದ್ರೆ ಆಕೆ ಅಂತೂ ಒಂದಿನ ಒಂದು ಎರಡು ಸಲ ಅಷ್ಟೇ ಹಚ್ಕೊಂಡು ನೋಡ್ರಿ, ಮತ್ತೆ ಹೊಳ್ಳಿ ಹಚ್ಕೊಳೇ ಇಲ್ಲ. ಚೆನ್ನಾಗೈತಿ, ಡೈಲಿ ಯೂಸ್ ಮಾಡಬೇಕು. ಡೈಲಿ ಯೂಸ್ ಮಾಡಿದ್ರೆ ಚಂದಾಗ ಮುಖ ಇದಾಗ್ತೈತಿ. ನನಗೆ ನೆನಪಾದ್ರೆ ಅಷ್ಟೇ. ಅವಸರ ಇರುತ್ತೆ ನೋಡ್ರಿ, ಯಾವಾಗ ಕೆಲಸ ಮುಗೀತಾ ಯಾವಾಗ ಸ್ನಾನ ಮಾಡ್ಕೊಂಬಂದೆನ ಅನ್ನೋದು.
ನೆನಪಾದ್ರೆ ಮುಂಚೆನೇ ಹಚ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ. ಹ್ಞೂ ಅಯ್ಯಯ್ಯ, ಟಿ ವಿ ನೋಡಬೇಕು, ಬಂದಾಗೈತದು. ಎದ್ದು ಕುಂದ್ರು. ಹ್ಞೂ ಹೌದಾ? ಪೂರ್ತಿ ಇನ್ನೂ ಒಂದು ಸ್ವಲ್ಪ ಮಾಡ್ತಾ ಹಂಗೆ. ಎದ್ದು ಕುಂದ್ರ ನಾವೇ. ಆಯ್ತು, ಟಿ ವಿ ಕಡೆ ಹೊಳಸ್ತೀನಿ. ಚೇರು ಎಲ್ಲ ಇದಾಗ್ಯವು, ಹೊಲಸಾಗ್ಯವು, ಗಲೀಜಾಗ್ಯವು ಮತ್ತು ಹಳೆವಾಗ್ಯವು. ಒಂದು ಮುರಿದೈತಿ, ಅದನ್ನು ಯೂಸ್ ಮಾಡಕತ್ತೀವಿ. ಯಾಕಂದ್ರೆ ಹಾಕಿ ತೊಗೋಬೇಕು, ನೆನಪಾಗಲ್ಲ ಅದು. ಹಾಂ ನೋಡ್ರಿ, ಟಿ ವಿ ಕಡೆ ಹೊಳಿಸಿಂದಾಗ ಸುಮ್ಮನೆ ಆದ್ಲು. ನಮ್ಮ ನಮಿತ ಈಗ ಎದ್ದವಳ್ರಿ. ಈಗ ಎದ್ದು ಗೀಝರ್ ಹಾಕಿ ಮಮ್ಮಿ ಅಂದ್ಲು. ಗೀಝರ್ ಹಾಕಿನಿ. ಸ್ನಾನ ಮಾಡ್ತಾ, ಸ್ನಾನ ಮಾಡ್ಕೊಂಬಂದು ನಾಷ್ಟ ಮಾಡಿ ಕುಂದಿರ್ತಾಳೆ. ಒಮ್ಮಕ್ಳೆ ಸಂಜೆ ಮುಂದೆ ನನಗೆ ಹೆಲ್ಪ್ ಮಾಡ್ತಾಳೆ ಅಷ್ಟೇ. ಆರಾಮ್ ಜೀವನ ಆಗೈತಿ ಈಗ ಆಕಿಗೆ. ಎರಡು ತಿಂಗಳು ಇನ್ನು ಏನವಂದರೆ ಇನ್ನೊಂದು ಹದಿನೈದು ದಿವಸ ಹೆಚ್ಚು ಕಡಿಮೆ ಅಷ್ಟೇ. ಇನ್ನೂ ಮೆಸೇಜ್ ಕಳಿಸಿಲ್ಲ ಸ್ಕೂಲಿಂದ, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಏನೋ. ಅಡ್ಮಿಷನ್ ಆಗೈತಿ, ರೀ ಅಡ್ಮಿಷನ್. ಬುಕ್ಸ್ ತಂದಿಲ್ಲ, ಬುಕ್ಸ್ ತರಬೇಕು ಹೋಗಿ. ಸ್ಯಾಟರ್ಡೇ ಹೋಗ್ತಾರೆ ಏನೋ ಇಬ್ಬರು, ಅಪ್ಪ ಮಗಳು ಇಬ್ಬರು ಹೋಗ್ತಾರೆ. ಬುಕ್ಸ್ ಅಷ್ಟೇ ತರಕ್ಕೆ ನಾವೇನು ಹೋಗೋದಂತೇಳಿ ಅವರ ಇಬ್ಬರು ಹೋಗಿ ಬರ್ತಾರೆ ಶನಿವಾರ. ಆತು ನೋಡ್ರಿ, ನಮ್ಮ ನಾವೇ ರೆಡಿ ಆದ್ಲು, ನಿದ್ದೆ ಮಾಡ್ತಾಳೆ ಈಗ. ನನಗೆ ಲಘು ಎದ್ಬಿಟ್ಟಾಳೆ ನಮಿತ ಇವತ್ತು. ವಾಕಿಂಗ್ ನಾನು ವಾಕಿಂಗ್ ಮುಗಿಸ್ಕೊಂಬಂದೀನಿ. ಆಲೆ ಎದ್ದೋಗ್ಬಿಟ್ಟ. ಕ್ಲಿಪ್ ಇಕ್ಕಿವ ಅಲ್ಲೇ ಅದಾವ ಹಾಸಿಗ್ಯಾಗ. ಹಾಂ, ಇರು, ಕ್ಲಿಪ್ ತರ್ತೀನಿ ನೀನು. ಎದಕ್ಕೆ ಅವಾಜ್? ಆ ತಂಗಿ ನಗತಾಳನ? ಹ್ಞೂ, ನಗಬಾರ್ದನ ಆಕಿ. ಹ್ಞೂ ನೋಡುವ, ಆಯ್ತಾ? ಬೂ ಕುಡಿತೀಯಾ? ಅಬ್ಬು ಅಬ್ಬು ಕುಡಿತೀಯಾ? ಹ್ಞೂ, ಸುಸ್ತಾಕೈತೆ ನನಗಂತ್ರ. ವಾಕಿಂಗು ಒಂದು ಎರಡು ಮೂರು ದಿವ್ಸ ಫಸ್ಟಿಗೆ ನೋವು ಆಕ್ಕವು ಕಾಲು, ಆಮೇಲೆ ಬರ್ತಾ ಬರ್ತಾ ತಾನೇ ರೂಢಿ ಆಗ್ಬಿಡ್ತೈತೆ ನೋಡ್ರಿ, ಏನಾಗಲ್ಲ. ಅಮಿತಾ, ಹೋಗಿ ನೀ ಜಳಕ ಮಾಡು, ಜಳಕ ಮಾಡಿ ನಾಷ್ಟ ಮಾಡು. ಇದು ಟೊಮೆಟೊ ಬಾತ್ ಚೆನ್ನಾಗಾಗೈತಿ, ಬಿಸಿ ಬಿಸಿ ತಿಂದ್ವಿ ಇವತ್ತು ನಾನು ನಾವೇ. ಆಮೇಲೆ ಇದು ಮೊಸರು ಬಜ್ಜಿ ಉಪ್ಪಾಗೈತಿ, ಸ್ವಲ್ಪ ನೀರು ಹಾಕ್ಬೇಕು. ಸ್ವಲ್ಪ ನೀರು ಹಾಕಿ ನೀರು ಥರ ಮಾಡ್ಕೊಂಡು ಕುಡಿದ್ರಾತು, ಮಜ್ಜಿಗೆ ಥರ. ಹ್ಞೂ ನೋಡ್ರಿ, ಇಲ್ಲೇ ನಮ್ಮ ನಮಿತ ಸ್ನಾನ ಮಾಡ್ಕೊಂಬಂದು ಬಾದಾಮಿ ಕಾಳು ತಿನ್ನಾಕತ್ತಾಳ. ಫಸ್ಟು ಅಕ್ಕಿ ಪಾಲಿನ ತೆಗೆದಿಟ್ಟಿದ್ದೆ. ನವ್ಯ ನವ್ಯಾಗ ಒಂದಿಷ್ಟು ಹಾಕಿರ್ತೀನಿ, ಆಕಿ ತಿನ್ನೋದೇ ಇಲ್ಲ. ಕಸ ಕಸ ತಿಂದು ನುಂಗಂಗಿಲ್ಲ, ಹಂಗಾಗಿ ತಿನ್ಸಕ್ಕೆ ಹೋಗಲಿಲ್ಲ ಆಕಿಗೆ. ಎದ್ದು ನಿಂದ್ರೆ ಇದು ಹಳೆಯ ಡ್ರೆಸ್ ಹಾಕೊಂಡವಳ್ರಿ. ಇದ್ರದ್ದು ಪ್ಯಾಂಟ್ ಅಂತೂ ಈಗ ಆಗೋದೇ ಇಲ್ಲ, ಟೈಟ್ ಆಗಿಬಿಡ್ತೈತಿ.
ಇಲ್ಲಿಗೆ ಬರ್ಬಿಡ್ತೈತಿ, ಇಲ್ಲಿಗೆ ಬರ್ತೈತಿ ಅದು.
ಎಷ್ಟಕ್ಕೊಂದು ಬಟ್ಟೆ ಆಗೋದೇ
ಹಾಕೊಂಡು ನೋಡಿದ್ರೆ ಇಲ್ಲಿಗೆ ಬರ್ತೈತಿ, ಸೊಂಟಾಗ ಟೈಟು.
ಟೈಟನ ಭಾಳ ದಪ್ಪ ಅದೆಯಲ್ಲ, ಅದಕ್ಕೆ ದಪ್ಪ ಇದಾಗೈತಿ, ಟೈಟ್ ಆಗೈತಿ. ಹಾಂ, ತಲೆ ಸ್ನಾನ ಮಾಡ್ಕೊಂಬಂದ್ಲು. ಕನ್ನಡ ಆದರೆ ಏನದು?
ಕಲ್ಲಾದರೆ ನಾನು ಬೇಲು ಊರಿನ ಮಗುವಾಗುವೆ, ಆ ಸಾಂಗ್.
ಹ್ಞೂ, ಆ ಸಾಂಗ್ ಬಂದ್ಬಿಟ್ಲೆ ಅವ್ವ ಅವ್ವ ಅಂತ ಕಿರ್ಚಾಕತ್ತಾಳೆ ಈಕೆ.
ಅದು ಅನು ಅಕ್ಕದ್ದು ಯಾವ್ದೋ ಮದ್ವೆಯಾಗ ಕೇಳ್ಬಿಟ್ಟಿವಿ ಇಬ್ರು, ಅದನ್ನ ಹಿಡ್ದಿವ.
ಹಾಂ ಹಾಂ
ಅದೇನ ಸಾಂಗ್ ಬಂದ ತಕ್ಷಣ ಆಕಿಗೆ ಇದು ಆಗೈತಿ.
ಹಾಂ. ಓ ನಮಿತಾ, ನಿನ್ನೆ ಒಬ್ಬರು ಕ್ವಶನ್ ಕೇಳ್ಯಾರ, ನಮಿತನ್ ಡ್ರೀಮ್ ಏನು ಅಂತ ಕೇಳ್ಯಾರ.
ಹ್ಮ್ ಏನು ಈ ಕ್ವಶನ್ ಆನ್ಸರ್ ವಿಡಿಯೋ ಮಾಡಲ್ಲ, ಅದ್ರಾಗ ಹೇಳೋಣ.
ಇದ್ರಾಗ ಹೇಳ, ಇದ್ರಾಗ ಹೇಳ.
ಹಾ, ಅದನ್ನ ಸಪ್ರೇಟ್ ವಿಡಿಯೋ ಮಾಡೋಣ.
ಯಾಕೆ ಇದ್ರಾಗ ಹೇಳಿದ್ರೆ ಏನಾಗತ್ತೆ?
ಕ್ವಶನ್ ಅಂಡ್ ಆನ್ಸರ್ ವಿಡಿಯೋ ಇದಕ್ಕೆ ಇದನ್ನ ಮಾಡಕ್ ಕೂತಿದ್ದೀನಿ ಮತ್ತೆ ಪೋಸ್ಟ್ ಇದಕ್ಕೆ ಹಾಕು.
ಏನು
ಒಂದು ವಿಡಿಯೋ ಸಪ್ರೇಟಾಗಿ ಮಾಡಬೇಕು. ಏನಾರ
ಒಂದಿಬ್ರು ಅಷ್ಟೇ ಮಾಡ್ಯಾರ, ಇಬ್ಬರ ಕಮೆಂಟ್ ಕೇಳ ಮಾಡಿ ಕೇಳ.
ಟೈಮ್ ಕೊಟ್ಟು ನೋಡೋಣ. ಅವರು ತಲುಪಿರಲ್ಲ ಪೋಸ್ಟು, ಅವ್ರ ಟೈಮ್ ಇರಲ್ಲ ನೋಡೋಕ್ಕ.
ಹ್ಞೂ ಹ್ಞೂ
ಸಂಡೇವರೆಗೂ ಟೈಮ್, ಸ್ಯಾಟರ್ಡೇವರೆಗೂ ಟೈಮ್ ಕೊಟ್ಟು ನೋಡೋಣ.
ಹ್ಞೂ ಮೊಮ್ಮಕ್ಕಳೇ ಮಾಡೋಣ ಅಂತೇನು?
ಹ್ಞೂ ಇಡೀ ಅಪ್ಪ, ನಾನು, ಅಕ್ಕ, ನೀನು
ಅಯ್ಯೋ, ಅಪ್ಪ ಬರ್ತಾನೇ ಇಲ್ಲ.
ಬರ್ತಾನಲ್ಲ.
ಬರ್ತಾನ
ಎಲ್ಲೋಗಿತ್ತು ಮನೆಗೆ ಸಂಡೇ ಸ್ಯಾಟರ್ಡೆ.
ನೋಡೋಣ ನೋಡಂತ, ಬಂದ್ರೆ ಚಲೋ ಅದಿಲ್ಲ. ಹ್ಞೂ, ತಿನ್ನು.
ಫ್ರೆಂಡ್ಸ್, ನಿಮಗೆ ಅದು ಆನ್ಸರ್ನ ನಾನು ಇನ್ನೊಂದು ವಿಡಿಯೋ ಕ್ವಶನ್ ಆನ್ಸರ್ ವಿಡಿಯೋದಾಗ ಹೇಳ್ತೀನಿ.
ಹ್ಞೂ. ಇಲ್ಲಿ ನೋಡ್ರಿ, ನಮ್ಮ ನವ್ಯಾಗ ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಬೇಗ ಎದ್ದಿದ್ಲಲ್ಲ, ಅದಕ್ಕೆ ಎದ್ದಾಳಕಿ. ನನಗೆ ಅದು ಗೊತ್ತಾಗಲಿಲ್ಲ. ಮಧ್ಯಾಹ್ನ ಫುಲ್ ಮೈ ಬೆಂಕಿ ಆಗ್ಬಿಡ್ತು ಜ್ವರ. ಒಂದು ಹನ್ನೆರಡು ಗಂಟೆ ಸುಮಾರು ಜಾಸ್ತಿ ಜ್ವರ ಬಂದ್ಬಿಟ್ಟು ಬೆಳಿಗ್ಗೆ ಅದಕ್ಕೆ ಲಘು ಎದ್ದಾಳಕಿ. ಇಲ್ಲಾಂದ್ರೆ ಆರಾಮಾಗಿ ಮಲ್ಕೊಂಬಿಡ್ತಿದ್ಲು ಒಂದು ಹತ್ತು ಗಂಟೆ ಒಂಬತ್ತು ಗಂಟೆ ಮಟ್ಟ. ಬಟ್ ಯಾವಾಗ ಬೇಗ ಏಳ್ತಾಳೆ ನೋಡ್ರಿ, ಆಕಿಗೆ ಏನಾದರೂ ಸಮಸ್ಯೆ ಆಗಿರ್ತೈತಿ, ಅದಕ್ಕೆ ಎದ್ದೇಳ್ತಾಳಕಿ. ಅವತ್ತು ಜ್ವರ ಬಂದಿದ್ಕನ ಬೇಗ ಎದ್ಬಿಟ್ಟ. ಬಟ್ ನಾವು ಆಕಿನ ಚೆಕ್ ಮಾಡಲೇ ಇಲ್ಲ. ಮತ್ತು ಆಮೇಲೆ ಮಧ್ಯಾಹ್ನ ಬೆಳಿಗ್ಗೆ ನಾಷ್ಟನೂ ಕೂಡ ಸರಿಯಾಗಿ ತಿನ್ನಲೇ ಇಲ್ಲ. ಯಾಕೋ ಏನೋ ಸರಿಯಾಗಿ ನಾಷ್ಟನ ಮಾಡ್ತಾ ಇಲ್ಲಲ್ಲ ನವ್ಯ ಅಂತ ನಾನು ಒಳಗೆ ಒಳಗೆ ಚಿಂತೆ ಮಾಡಾಕತ್ತಿದ್ದೆ. ಯಾಕಂದ್ರೆ ಡೈಲಿ ಚೆನ್ನಾಗಿ ಊಟ ಮಾಡಿಕೊಂಡು ಆಟ ಆಡಿಕೊಂಡು ಇರ್ತಾಳೆ. ಒಂದೊಂದು ದಿನ ಈ ರೀತಿ ಆಗ್ಬಿಡ್ತೈತೆ ನೋಡಿರಿ, ಬೇಜಾರಾಕೈತಿ. ಯಾವುದೇ ತಾಯಿಗಾಯಿತು, ಎಂಥ ಮಕ್ಕಳು ಇರಲಿ, ಅವು ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು ಅಂತಾರಲ್ಲ ಹಂಗೆ.
ನಮ್ಮ ನವ್ಯ ನಿಮ್ಗೆ ನೋಡೋಕೆ ಒಂಥರ ಡಿಫ್ರೆನ್ಸ್ ಕಾ ಡಿಫ್ರೆಂಟ್ ಕಾಣ್ತಾಳೆ. ಕೆಲವೊಬ್ರಿಗೆ ಈ ಹುಡುಗಿ ಹೆಂಗೈತಲ್ಲ ಅನ್ಕೊತಾರೆ, ಬಟ್ ಹಡದ ತಾಯಿಗೆ ಹೆಗ್ಣ ಮುದ್ದು ಅಂತಾರೆ ನೋಡ್ರಿ, ಹಂಗೆ ನನಗದು ಒಂಥರ ಗೊಂಬೆ ಥರ <laughs> ಮುದ್ದಾಡ್ಕೊಂಡು ಅಷ್ಟು ನಾನು ಇಷ್ಟಪಟ್ಟು ಆಕಿನ ಜೋಪಾನ ಮಾಡ್ತೀನಿ. ಹಂಗಾಗಿ ಆಕಿ ಉಣ್ಲಿಲ್ಲ, ತಿನ್ನಲಿಲ್ಲ, ನೀರು ಕುಡಿಲಿಲ್ಲ ಅಂದ್ರೆ ಭಾಳ ಚಿಂತೆ ಮಾಡ್ತೀನಿ ನಾನು. ಯಾವುದೇ ತಾಯಿ ಆಯಿತು ಅಷ್ಟೇ ನೋಡಿರಿ, ಮಕ್ಕಳು ಊಟ ಮಾಡಿಲ್ಲ ಅಂದ್ರೆ ತಾಯಿಗಳಿಗೆ ಚಿಂತೆನ ಹತ್ಬಿಡುತ್ತೆ. ಮೈ ಬೆಂಕಿಯಾಗಿತ್ತು, ಅದಕ್ಕೆ ನಾನು ಏನು ಮಾಡಿದೆ, ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಉಣ್ಸಿದೆ, ಉಣ್ಲಿಲ್ಲ, ವಾಮಿಂಟ್ ಬ ಮಾಡ್ಕೊಂಡ್ಬಿಟ್ಲು. ಒಂದು ಸ್ವಲ್ಪ ತಿಂದಿದ್ಲು, ಒಂದು ನಾಲ್ಕು ತುತ್ತು ವಾಮಿಂಟ್ ಮಾಡ್ಕೊಂಬಿಟ್ಲು. ಯಾಕಂದ್ರೆ ನಾನು ಜ್ವರ ಬಂದವ ಅಂತ ಹೇಳ್ಬಿಟ್ಟು ಜ್ವರದ್ದು ಟ್ಯಾಬ್ಲೆಟನ್ನು ಹಾಕಿದೆ. ಹಾಕಿದ ತಕ್ಷಣ ವಾಮಿಂಟ್ ಮಾಡಿಬಿಟ್ಲು. ಅದು ಟ್ಯಾಬ್ಲೆಟ್ ಒಳಗಡೆ ಹೋಗಿತ್ತು, ಅದ್ರದ್ದು ಎಫೆಕ್ಟು ಕೂಡ ಆಕಿಗೆ ಆಗಿತ್ತು. ಸಂಜೆ ಮುಂದೆ ಕಡ್ಮೆನೇ ಆದು ಜ್ವರ, ಬಟ್ ಮರುದಿನನೂ ಜ್ವರ ಇತ್ತು. ರಾತ್ರಿ ಜ್ವರ ಇಲ್ಲ ಬಿಡು ಅಂತೇಳಿ ಟ್ಯಾಬ್ಲೆಟ್ ಹಾಕೋದು ಬಿಟ್ಟಿದ್ದೆ. ಮತ್ತು ರಾ ಬೆಳಗನ್ನೋದ್ರಾಗ ಮತ್ತೆ ಜ್ವರ ಇತ್ತು. ಮತ್ತು ಬೆಳಿಗ್ಗೆ ನಾಷ್ಟ ಗೀಷ್ಟ ಮಾಡಿಸಿ ಟ್ಯಾಬ್ಲೆಟ್ ಹಾಕಿ ಆರಾಮಾಗ್ಯಾಳ ಒಂದು ಸ್ವಲ್ಪ. ಬಟ್ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ನೋಡಿರಿ. ಇವ ಅವತ್ತಂತೂ ಫುಲ್ ಜ್ವರ ಇತ್ತು, ಊಟನ ಮಾಡಿದ್ದಿಲ್ಲ. ಬಟ್ ರಾತ್ರಿ ಚೆನ್ನಾಗಿ ಊಟ ಮಾಡಿದ್ಲು, ರೊಟ್ಟಿ ಮಾಡಿದ್ದೆ. ಮುಂದೆ ಬರುತ್ತೆ ನೋಡಿರಿ, ರೊಟ್ಟಿ ಮಾಡಿದ್ನೆಲ್ಲ, ಊಟ ಮಾಡಿದ್ಲು ಊಟ ಮಾಡಿದ್ಲು, ಗುಳ್ಗೆ ನುಂಗಿದ್ಲು, ಆರಾಮಾದ್ಲು ಒಂದು ಸ್ವಲ್ಪ.
ಫ್ರೆಂಡ್ಸ್ ನೋಡಿರಿ, ಪಾತ್ರೆ ಎಲ್ಲ ತೊಳೆದ ಮೇಲೆ ಕಸ ಗುಡಿಸಿ ನೆಲ ಒರೆಸಿದೆ. ಒರೆಸ್ಬಿಟ್ಟು ದೇವರಿಗೆ ದೀಪ ಹಚ್ಚಿದೆ. ಹೂವು ಇರಲಿಲ್ಲ, ಹಂಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದೆ. ನಮ್ಮ ನವ್ಯ ಎಲ್ಲ ಮಲ್ಕೊಂಡೈತಿ, ಸ್ವಲ್ಪ ಜ್ವರ ಕಡಿಮೆ ಆಗ್ಯಾವ ಏನು. ಗುಳ್ಗೆ ಹಾಕಿದೆ, ವಾಮಿಟ್ ಮಾಡ್ಕೊಂಬಿಟ್ಲು ಪೂರ್ತಿ. ಸ್ವಲ್ಪ ಕಡಿಮೆ ಆಗ್ಯಾವ ನೋಡಿರಿ. ಗಾಳಿಗೆ ಏನಾರು ತಂಪೈತೆ ಏನು, ಗುಳ್ಗೆ ಹಾಕಿದ್ಕೆ ಒಂದು ಸ್ವಲ್ಪ ಕಡಿಮೆ ಆಗೈತೆ. ಹಾಗೆಲ್ಲ ಬೆಂಕಿ ಆಗ್ಬಿಟ್ಟಿದ್ದು ಜ್ವರ. ಇಲ್ಲೇ ನೆಲ ಒರೆಸಿನಲ್ಲ, ಹಾಗಾಗಿ ಮಕ್ಕೊಂಡಾಳ ಇಲ್ಲೇ ಆರಾಮಾಗಿ ಮಕ್ಕೊಲ್ಲಿ. ಇಲ್ಲಾಂದ್ರೆ ನಿಂತ್ಕೊಂಡ್ಬಿಡ್ತಾಳೆ, ಕುಂದ್ರೋದಿಲ್ಲ. ಅದಕ್ಕೆ ನೆಲದ ಮ್ಯಾಗ ಮನಗಿಸೀನಿ, ದೀಪ ಹಚ್ಚಿದೆ. ಈಗ ಚಹಾ ಕಾಸ್ಕೋಬೇಕು. ಹಾಲು ಸ್ವಲ್ಪ ಐತೆ, ಅಷ್ಟ್ರಾಗನ ಮಾಡ್ತೀನಿ ಚಾನ. ಒಂದು ಬಟ್ಲನೇ ಇಲ್ಲ, ಕಡಿಮೆ ಐತಿ, ಅಷ್ಟೇ ಮಾಡ್ತೀನಿ ಚಾನ. ಎಲ್ಲ ಸ್ವಚ್ಛ ಆಗೈತಿ ನೋಡಿರಿ. ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಮುಗಿಸಿದೆ ಕೆಲಸ ಎಲ್ಲ ಈಗ ಮುಗೀತು. ಚಾ ಇಡ್ತೀನಿ ಫ್ರೆಂಡ್ಸ್ ಈಗ ನಾನು. ನೋಡಿರಿ, ಈಗ ಚಹಾ ಕುದಿಯಕತ್ತ ಆಲ್ರೆಡಿ ಚಾ ಇಟ್ಟಿದ್ದೆ. ಈಗ ಹೆಸ್ರು ಕಾಳು ತೊಳೆದೆ, ತೊಳೆದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದಕ್ಕೆ, ಅಂದ್ರೆ ಮೆತ್ತಗೆ ಕುದೀತಾವ ಅಂತ ಹೇಳ್ಬಿಟ್ಟು ಅಷ್ಟೆ. ಹೆಸ್ರು ಕಾಳು ಪಲ್ಯ ನೆನೆ ಹಾಕ್ಬೇಕಂದೆ ನೆನಪಾಗಲಿಲ್ಲ, ಹಂಗೆ ಒಣ ಕಾಳು ಕುದಿಸ್ಕೊತೀನಿ. ಸ್ವಲ್ಪ ಅರಿಶಿನ, ಒಂಚೂರು ಎಣ್ಣೆ ಅರಿಶಿನ ಹಾಕಿ ಒಂದು ಐದಾರು ವಿಸಲ್ ಕೂಗಿಸ್ಕೊಂಡೆ ಅಂದ್ರೆ ಹಣ್ಣಾಗಿ ಮೆತ್ತಗೆ ಬೇಯ್ತೈತಿ ಹೆಸ್ರು ಕಾಳು. ಸ್ವಲ್ಪ ಮೆತ್ತಗನ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ನವ್ಯ ತಿಂದಿದ್ದೆಲ್ಲ ನಾಳೆ ಆಗ ಬರ್ತೈತಿ. ಅದಕ್ಕೆ ಜೀರ್ಣನ ಆಗಲ್ಲ ಆಕಿಗೆ ಕಾಳು ಪಾಳು ಹಂಗೆ ತಿನ್ಸಿದ್ರೆ. ಅದಕ್ಕೆ ಮೆತ್ತಗೆ ಕುದಿಸ್ಬಿಟ್ಟು ಮಾ ತಿನ್ಸೋದು ಬೆಸ್ಟ್. ನಾ ಚಹಾ ಕುಡಿಯೋರಾಗಿನ ಇದು ಕೂಗ್ತೈತೆ, ಒಗ್ಗರಣೆ ಕೊಟ್ಕೊಬೋದು. ಆಮೇಲೆ ಈರುಳ್ಳಿ ಟೊಮೆಟೊ ಅವನ್ನೆಲ್ಲ ಹೆಚ್ಕೊಂಡು ಚಹಾ ಸೋಸ್ಕೊತೀನಿ. ಚಹಾ ಕುಡಿತೀನಿ ಫ್ರೆಂಡ್ಸ್. ಚಹಾ ಕುಡಿದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ನೋಡಿರಿ, ಈಗ ರೊಟ್ಟಿಗೆ ನಾನು ಹಿಟ್ಟು ಮತ್ತು ನೀರಾಗ ಬಿಸಿ ಕುದಿಯೋ ನೀರಾಗ ಹಿಟ್ಟು ಹಾಕಿಟ್ಟಿನಿ. ರೊಟ್ಟಿ ಮಾಡೋದು ಹೆಂಗೆ ಅಂತ ಆಲ್ರೆಡಿ ರೊಟ್ಟಿ ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಅಕ್ಕಿ ನೆನೆ ಇಟ್ಟಿನಿ ಅನ್ನಕ್ಕೆ. ಇಲ್ಲಿ ನೋಡಿರಿ, ಪಲ್ಯ ಮಾಡಿಬಿಟ್ಟೆ ಆಲ್ರೆಡಿ. ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಕಾಳು ಹೆಸ್ರು ಕಾಳು ಹಣ್ಣಾಗಿ ಕುದಿತಾವಂತ ಅಂದ್ಕೊಂಡ್ರೆ ಹಣ್ಣಾಗಿ ಕುದ್ದೇ ಇಲ್ಲ ನೋಡಿರಿ. ಕುದ್ದೈತಿ, ಬಟ್ ಏನಂದ್ರೆ ಹಿಂಗೆ ಆಕಿಗೆ ಇದನ್ನು ಮಾಡಿ ತಿನ್ನಿಸ್ಬೇಕು ನಾನು ಇದನ್ನು. ಅನ್ನಕ್ಕೂ ಬರ್ತಾ ರೊಟ್ಟಿಗೇನು ಆಗುತ್ತೆ. ಇಷ್ಟು ಥರ ಈ ಥರ ಗ್ರೇವಿ ಥರ ಮಾಡ್ಕೊಂಡೀನಿ, ಚೆನ್ನಾಗಿರ್ತೈತಿ ರೊಟ್ಟಿ ಜೊತೆ. ಬಿಸಿ ಬಿಸಿ ರೊಟ್ಟಿ ಆಮೇಲೆ ಅನ್ನ ಚಪಾತಿ ಸೂಪರಾಗಿರ್ತೈತಿ. ಈಗ ಇದನ್ನು ಮುದ್ದೆ ತಿರುದಂಗೆ ತಿರುವಿ ರೊಟ್ಟಿ ಮಾಡ್ತೀನಿ ನೋಡಿರಿ. ಅಡಿಗೆಲ್ಲ ಆಯಿತು. ರೊಟ್ಟಿ, ಕಾಳು ಪಲ್ಯ ಮತ್ತು ಹಸಿ ಮೂಲಂಗಿ ಮೂಲಂಗಿ ಸೌತೆಕಾಯಿ ಹಸಿದ ತಿಂದ್ರೆ ಒಳ್ಳೆಯದು. ಹಾಗಾಗಿ ಯಾಕಂದ್ರೆ ರೊಟ್ಟಿ ಬೇಗ ಜೀರ್ಣ ಆಗಲ್ಲ, ಅದಕ್ಕೆ ಈ ರೀತಿ ಹಸಿ ತರಕಾರಿ ತಿಂದ್ರೆ ಜೀರ್ಣನೂ ಆಕೈತಿ. ಕಾಳು ಮತ್ತು ಚೆನ್ನಾಗಾಗೈತಿ ಪಲ್ಯ. ಈಗ ನವ್ಯಾಗ ತಿನ್ನಿಸ್ಕೊಂತ ನಾನು ತಿಂತೀನಿ. ಹಾಗೆ ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. Thanks for watching. Bye friends.